ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಸಿಷ್ಠ ಪುಟ್ಟ. ನಾನು ವಿಶ್ ಮಾಡ್ತಾ ಇರೋದು ನಿನಗೆ ಅರ್ಥ ಆಗದೆ.
ವಸಿಷ್ಠ ಪುಟ್ಟ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿನಗೆ ಆರೋಗ್ಯ, ಆಯುಷ್, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ.
ಹಾಯ್ ವಸಿಷ್ಠ, ನಿನಗೆ ಮೊದಲನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನ
ಮೊದಲನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಸಿಷ್ಠ ಪುಟ್ಟ.
Hi Vasishta, happy birthday baby. ನಿನ್ನ ಫಸ್ಟ್ ಇಯರ್ ಬರ್ಡೇ ತುಂಬ ಗ್ರ್ಯಾಂಡ್ ಆಗಿರಲಿ, ಹಾಗೆ ಜೀವನ ಪೂರ್ತಿ.
Hi Vashu Bangara, may your first birthday be just as a sweet and precious.
Hi Vasishta, happy birthday. ಹುಟ್ಟುಹಬ್ಬದ ಹಾರ್ದಿಕ.
ನಿಮ್ಮಪ್ಪನ ಫೇವ್ರೆಟ್ ದೇವರಾದ ಆಂಜನೇಯ ಯಾವಾಗಲೂ ನಿನ್ನ ಜೊತೆ ಇದ್ದು ನಿನ್ನನ್ನು ಕಾಪಾಡಲಿ. ನಿನ್ನ ಆರೋಗ್ಯ ಯಾವಾಗಲೂ ಚೆನ್ನಾಗಿರಲಿ. ಹೀಗೆ ನಗ್ನಗ್ತಾ ಖುಷಿಯಾಗಿರಿ ಅಂತ ನಿನ್ನ ಅಂಕಲ್ ವಿಶ್ ಮಾಡ್ತಾ ಇದ್ದೀನಿ. ಒನ್ಸ್
ಖುಷಿಯಾಗಿರು ಯಾವಾಗಲೂ ಜೀವನದಲ್ಲಿ ಅಷ್ಟೇ ಕೂಡ. ನಿನಗೆ ನೀನು ಇಡೋ ಪ್ರತಿಯೊಂದು ಹೆಜ್ಜೆಯಲ್ಲೂ ದೇವರು ನಿನಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. Once again, many more happy returns of the day, Vasishta ಪುಟ್ಟ.
ನಿನ್ನ ತಂದೆಯ ಆರಾಧ್ಯ ದೈವ ಆ ಬಜರಂಗಿಯು ನಿನಗೆ ಆಯುರ್, ಆರೋಗ್ಯ, ಐಶ್ವರ್ಯವನ್ನು ಕರುಣಿಸಿ ನಿನ್ನ
ಜೀವನ ಪೂರ್ತಿ ಚೆನ್ನಾಗಿರೋ ಬೇಬಿ, ಒಳ್ಳೇದಾಗಲಿ. Love you.
Many more happy returns of the day, dear cutest baby in the world. Stay blessed.
ಒಳ್ಳೆಯದಾಗಲಿ. ನಿಮ್ಮ ಅಪ್ಪನಕ್ಕಿಂತಲೂ ಒಂದು ಒಳ್ಳೆಯ ದೊಡ್ಡ ಸ್ಥಾನ ಗಳಿಸು. ಒಳ್ಳೆಯದಾಗಲಿ. God bless you.
Hi Vasishta, ನಿನಗೆ ಮೊದಲೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಪುಟ್ಟ. ದೇವರು ನಿನಗೆ ಅಷ್ಟೈಶ್ವರ್ಯಗಳನ್ನು ಕರುಣಿಸಿ ಅಂತ ಬೇಡ್ಕೋತೀನಿ. ನಿಮ್ಮಪ್ಪನಿಗಿಂತ ಒಳ್ಳೆಯ ಸ್ಥಾನವನ್ನು ಅಲಂಕರಿಸು ಮುಂದಿನ ಭವಿಷ್ಯದಲ್ಲಿ. ಆ ದೇವರು ನಿನಗೆ ನೂರು ವರ್ಷ ಆಯುಷ್ಯು, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಕರುಣಿಸ್ಲಿ ಕಂದ. ನಿಮ್ಮ ಅಪ್ಪ ಅಮ್ಮನ ಆಸೆಗಳನ್ನೆಲ್ಲ ಪೂರೈಸು. Once again, wish you happy birthday, baby.
Happy birthday Vasishta. ಬೇಗ ದೊಡ್ಡವನಾಗು. ನಿನ್ ಜೊತೆ ಕ್ರಿಕೆಟ್ ಆಡ್ಬೇಕಂತ ಕಾಯ್ತಿದ್ದೀನಿ ನಾನು.
ಹಾಯ್ ವಸಿಷ್ಠ, ಹ್ಯಾಪಿ ಬರ್ತ್ಡೇ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಸಿಷ್ಠ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಸಿಷ್ಠ.
ಹಾಯ್ ವಸಿಷ್ಠ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಜೀವನ ಪೂರ್ತಿ ಹೀಗೆ ಖುಷಿ ಖುಷಿಯಾಗಿರು. ದೇವ್ರು ನಿನಗೆ ಆಯುರ್, ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. Love you.
ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿರುವ ವಸಿಷ್ಠನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಸಿಷ್ಠ ಪುಟ್ಟ. ನಾನು ವಿಶ್ ಮಾಡ್ತಾ ಇರೋದು ನಿನಗೆ ಅರ್ಥ ಆಗದೆ.
ವಸಿಷ್ಠ ಪುಟ್ಟ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿನಗೆ ಆರೋಗ್ಯ, ಆಯುಷ್, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡ್ಕೊಳ್ಳಿ ಅಂತ.
ಹಾಯ್ ವಸಿಷ್ಠ, ನಿನಗೆ ಮೊದಲನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನ್ನ
ಮೊದಲನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಸಿಷ್ಠ ಪುಟ್ಟ.
Hi Vasishta, happy birthday baby. ನಿನ್ನ ಫಸ್ಟ್ ಇಯರ್ ಬರ್ಡೇ ತುಂಬ ಗ್ರ್ಯಾಂಡಾಗಿರಲಿ, ಹಾಗೆ ಜೀವನ ಪೂರ್ತಿ ಚೆನ್ನಾಗಿ.
Hi Vashu Bangara, may your first birthday be just as sweet and precious.
Hi Vasishta, happy birthday. ಹುಟ್ಟುಹಬ್ಬದ ಹಾರ್ದಿಕ.
ನಿಮ್ಮಪ್ಪನ ಫೇವ್ರೆಟ್ ದೇವರಾದ ಆಂಜನೇಯ ಯಾವಾಗಲೂ ನಿನ್ನ ಜೊತೆ ಇದ್ದು ನಿನ್ನನ್ನು ಕಾಪಾಡಲಿ. ನಿನ್ನ ಆರೋಗ್ಯ ಯಾವಾಗಲೂ ಚೆನ್ನಾಗಿ.